ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಾರನಾಳ ತಾಂಡ ಕ್ರಾಸ್ ಬಳಿ ಪ್ರತಿಭಟನೆ. ಮಾರನಾಳ ತಾಂಡ ಕ್ರಾಸ್ನಲ್ಲಿ ಕೆಎಸ್‌ಆರ್‌ಟಿಸಿ ಬಸ್ ತಡೆದು ಪ್ರತಿಭಟನೆ. ಸರಿಯಾದ ಸಮಯಕ್ಕೆ ಬಾರದೇ ಇರುವ ಕಾರಣಕ್ಕೆ ಶಾಲೆ ಹಾಗೂ ಕಾಲೇಜು ಮಕ್ಕಳಿಂದ ಪ್ರತಿಭಟನೆ. ಇನ್ನು ಸಮಯಕ್ಕೆ ಬರುವ ಬಸ್ಗಳು ಬೇರೆ ಸಮಯಕ್ಕೆ ವರ್ಗಾಯಿಸಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ನಮ್ಮ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಿದೆ. ಸರಿಯಾದ ಸಮಯಕ್ಕೆ ಬಸ್ಗಳು ಒದಗಿಸಿಕೊಡಿ ಅಂತ ಪ್ರತಿ ವರ್ಷವೂ ನಾವು ಮನವಿ ಮಾಡ್ತಲೇ ಬರ್ತಿದ್ದೇವೆ. ಆದರೂ ಯಾರು ಇದರ ವಿಚಾರವಾಗಿ ಗಂಭೀರ ನಿರ್ಧಾರವನ್ನೇ ತೆಗೆದುಕೊಳ್ತಾ ಇಲ್ಲ. ಇದು ನಮ್ಮ ಕೊನೆಯ ಮನವಿ ಅಂತ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಹೌದು, ವಿದ್ಯಾರ್ಥಿಗಳು ಹಾಗೂ ಪಾಲಕರು ಸೇರಿ ರಸ್ತೆ ತಡೆದು ಪ್ರತಿಭಟನೆ ಮಾಡುವಂತಾಯಿತು. ಇನ್ನು ಕೆಎಸ್‌ಆರ್‌ಟಿಸಿ ಸುರಪುರ ಘಟಕದ ಮೇಲಾಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ವಿದ್ಯಾರ್ಥಿಗಳು ಅಳಲನ್ನ ತೋಡ್ಕೊಂಡ್ರು. ಅದನ್ನ ಆಲಿಸಿದ ಮೇಲಾಧಿಕಾರಿ ಖಂಡಿತ ಸರಿಯಾದ ಸಮಯಕ್ಕೆ ತಮಗೆ ಬಸ್ ಒದಗಿಸೋದಾಗಿ ಭರವಸೆಯನ್ನ ಕೊಟ್ಟರು.
ಬೇಕೇ ಬೇಕು. ವಿದ್ಯಾರ್ಥಿಗಳು ಗುಡುಗಿದರೆ ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಗುಡುಗಿದರೆ, ವಿದ್ಯಾರ್ಥಿಗಳು ಗುಡುಗಿದರೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ಥರ್ಡ್ ಇಯರು. ನಾನು ಇವಾಗ ನಾಲ್ಕವಾಡ ಕಾಲೇಜ್ಗೆ ಹೋಗ್ತಿದ್ದೀನಿ ಸರ್. ಫಸ್ಟಿಗೆ 8 ಗಂಟೆಗೆ ಬಸ್ ಇತ್ತು ಸರ್, ಅದು ಕ್ಯಾನ್ಸಲ್ ಮಾಡಿದ್ರು. ಈಗ ಪರವಾಗಿಲ್ಲ, 8 ಗಂಟೆ ಬಸ್ ಕ್ಯಾನ್ಸಲ್ ಮಾಡಿದ್ರೆ 8:30 ಬಸ್ ಬರುತ್ತೆ ಅಂತ ನಾವು 8:30 ಬಸ್ಸಿಗೆ ಹೋಗ್ತಿದ್ವಿ ಸರ್. ಆದ್ರೆ ಇವಾಗ ಆ ಬಸ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಪ್ರೆಸೆಂಟ್ ಆಗಿ ನಮ್ಮ ಇಂಟರ್ನಲ್ ಟೆಸ್ಟ್ ನಡೀತಿದೆ ಸರ್. ನಾವು ಏನಾದರೂ ಅದು ಅಟೆಂಡ್ ಆಗಲಿಲ್ಲ ಅಂದ್ರೆ ಅವ್ರು ನಮ್ಗೆ ಇಂಟರ್ನಲ್ ಕೊಡಲ್ಲ. ಇಂಟರ್ನಲ್ ಕೊಡಲಿಲ್ಲ ಅಂದ್ರೆ ನಾವು ಎಕ್ಸಾಮ್ ಪಾಸ್ ಮಾಡಕ್ ಆಗಲ್ಲ ಸರ್. ಈಗ ಬಸ್ ದಿನ ದಿನ ಹಿಂಗೆ ಆಗ್ತಾ ಹೋದ್ರೆ ನಾವ್ ಏನ್ ಮಾಡೋದು? ತುಂಬಾ ಜನ ನಾಲ್ಕವಾಡ ಹೋಗ್ಬೇಕಂದ್ರೆ ಇಲ್ಲಿಂದ ಒಂದ್ 30-40 ಕಿಲೋಮೀಟರ್ ಇದೆ ಸರ್. ಇಲ್ಲಿಂದ ಹೋಗ್ಬೇಕಂದ್ರೆ ಸರಿಯಾಗಿ ಬಸ್ಸೇ ಬರ್ಲಿ ಅಂದ್ರೆ, ಇಂಟರ್ನಲ್ ಎಕ್ಸಾಮ್ಗೆ ಅಟೆಂಡ್ ಆಗಿರ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು? ನಮ್ ಭವಿಷ್ಯ ಎಲ್ಲಿಗೆ ಬರಬಾರ್ದು? ನಾವ್ ಮಾಡೋದು ನಮ್ ತಂದೆ ತಾಯಿ ಎಲ್ಲ ದೇಶಕ್ಕೆ ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಅವ್ರು ನಮ್ಮನ್ನ ಇಲ್ಲಿ ಬಿಟ್ಟು ಹೋಗಿದ್ದು ನಮ್ಮ ಎಜುಕೇಶನ್ಗೋಸ್ಕರ ಅಂದ್ರೆ ಬಿಟ್ಟು ಹೋಗಿರ್ತಾರೆ. ಇಲ್ಲಿ ನಾವು ಸರಿಯಾಗಿ ಟೈಮಿಗೆ ಹೋಗಿ ಎಜುಕೇಶನ್ ಪಡ್ಕೊಳ್ಳಿಲ್ಲ ಅಂದ್ರೆ ನಾವು ಮುಂದೆ ಏನ್ ಮಾಡ್ಬೇಕು ಸರ್? ಎಜುಕೇಶನ್ ಸರ್, ಬಸ್ಸೇ ಸರಿ ಸರ್ ಫ್ರೀ ಕೊಟ್ಟಿದ್ದಾರೆ, ಓಕೆ. ಬಸ್ಸೇ ಫ್ರೀಯಾಗಿ ಬಂದಿಲ್ಲ ಅಂದ್ರೆ ನಾವೇನ್ ಮಾಡೋದು ಸರ್? ಎಜುಕೇಶನ್ಗೆ ಕಾಲೇಜ್ ಹೋಗೋದು ತಡ ಆಗುತ್ತೆ ಎಲ್ಲ. ಇಲ್ಲಿಂದ ತುಂಬಾ ಜನ ಸರ್, ಈ ತಾಂಡದಿಂದ ತುಂಬಾ ಹಳ್ಳಿಗಳಿದೆ. ಇಲ್ಲಿಂದ ಹೋಗೋದು ಮುದ್ದೆಬಾಳಿ ಹೋಗ್ತಾರೆ, ಲಿಂಗ್ಸೂರಿಗೆ ಹೋಗ್ತಾರೆ ಸರ್. ಬಹಳ ಜನ ಇದ್ದಾರೆ, ಅವ್ರಿಗೆ ಬಸ್ಸೇ ಇಲ್ಲ ಸರ್ ಸರಿಯಾಗಿ ಟೈಮಿಗೆ.
ಬರದೇ ಇದ್ರೆ, ಬಸ್ ಬರದೇ ಇದ್ರೆ ನಾಳೆ ಒಂದು ದಿನ ನೋಡಿ, ನಾವು ನಾಡೋದು ಮಾತ್ರ ಮತ್ತೆ ಹಂಗೆ ಕುಂದ್ರವ್ರು ಯಾರು ಬಂದ್ರು ಹೇಳೋದಲ್ಲ. ಕಂಪಲ್ಸರಿ ಇದು ಮಾತ್ರ ಸತ್ಯ ನೋಡಿ. ಇದನ್ನ ನೀವು ಯಾವ ತರ ವಿಚಾರ ಮಾಡಿ ನಿಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿ ಏನ್ ಕರ್ಮ ಕೈಗೊಳ್ತೀರಿ ನಿಮಗ್ ಬಿಟ್ಟಿದ್ದು ಅದು.
ಘಟಕ ವ್ಯವಸ್ಥಾಪಕರು, ಈಶಾನ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಸಾರಿಗೆ ವಿಭಾಗ, ಸುರಪುರ ಘಟಕ ಮತ್ತು ಪೊಲೀಸ್ ಇಲಾಖೆ ಮತ್ತು ಉಪ ತಹಶೀಲ್ದಾರರು ಕೊಡೇಕಲ್ ಇವರಿಗೆ. ಮಾನ್ಯರೇ, ವಿಷಯ: ಮಾರ್ನಾಳ ಕ್ರಾಸ್ನಿಂದ ಶಾಲೆಗೆ ಹೋಗುವ ಮಕ್ಕಳಿಗೆ ಸಕಾಲಕ್ಕೆ ಬಸ್ಸು ಬಾರದ ಕಾರಣ ರಸ್ತೆ ಬಂದ್ ಮಾಡಿರುವ ಕುರಿತು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಳಗ್ಗೆ 8:30 ಮತ್ತು 9 ಗಂಟೆಗೆ ಈ ಸಮಯಕ್ಕೆ ಸರಿಯಾಗಿ ಪ್ರತಿದಿನ ನಮಗೆ ಬಸ್ಸು ಅನುಕೂಲ ಮಾಡಿಕೊಡಬೇಕು ಮತ್ತು ಅದೇ ಸಮಯಕ್ಕೆ ಸಾಯಂಕಾಲ 4:30ರಿಂದ 5:30ರವರೆಗೆ ಈ ಸಮಯ ಸರಿಯಾಗಿ ಬಸ್ ಅನುಕೂಲ ಮಾಡಿಕೊಡಬೇಕು.
ಇದು ನಾನು ಮನವಿ ಪತ್ರ ಸ್ವೀಕರಿಸಿ ಅಧಿಕಾರಿಗಳೊಂದಿಗೆ ಮಾತ್ರ ಸಮಯಕ್ಕೆ ಸರಿಯಾಗಿ ವಾಹನ
ಸರ್, ಮೇಲಧಿಕಾರಿಗಳ ಜೊತೆ ಮಾತನಾಡಿದಾಗ ಅವ್ರು ಏನಂದರು ಸರ್?
ಮನವಿ ಪತ್ರ ಸ್ವೀಕರಿಸಿ ಅವರು ಹೇಳಿದ ಪ್ರಕಾರ ಟೈಮಿಂಗ್ ನೋಡಿ ಬಸ್ ಬಿಡತ್ತೆ ಹೇಳಿದ್ರು.
ಸರ್.